ಇತ್ತೀಚೆಗೆ ಅದೇ ನಿಮ್ಮ ಸ್ನೇಹಿತರ ಸಿನಿಮಾಗೋಸ್ಕರ ಅಡ್ವಾನ್ಸ್ ಕೊಡೋಕೆ ಹೋಗಿದ್ರಿ ಅಂತ, ಈಗ ರೆನ್ಯುಮರೇಷನ್ ಎಷ್ಟಾಗಿತ್ತು ದರ್ಶನ್ ಅವರು ಒಂದು ಸಿನಿಮಾಗೆ ಅವರ ಸಂಭಾವನೆ ಎಷ್ಟು ಏರಿಕೆ ಆಗಿತ್ತು? ನೀವು ಲಂಕೇಶ್ ಪತ್ರದಿಂದ ಪತ್ರಿಕೆಯಿಂದ ಇಲ್ಲಿ ತನಕ ನೋಡಿದ್ರಿ, ಸೊ ಸಂಭಾವನೆ ವಿಚಾರವಾಗಿ ಹೇಳುವಂಥದ್ದಾದ್ರೆ.
ಸರ್, ಬಿಸ್ನೆಸ್ ಆದಂಗೆ ಸಂಭಾವನೆ ಕೇಳ್ತಾರೆ. ಮೊದಲು ಸ್ಯಾಟಲೈಟ್ ಎಲ್ಲ ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷಕ್ಕೆ. ಇವತ್ತು ಸ್ಯಾಟಲೈಟ್ ಐದು ಕೋಟಿ, ಎಂಟು ಕೋಟಿ, ಹತ್ತು ಕೋಟಿಗೆ ಹೋಗುತ್ತೆ. ಆವಾಗ ಅದು ತಕ್ಕನಾಗಿ ರೆಕಮೆಂಡೇಷನ್ ಕೇಳ್ತಾರೆ. ಆಮೇಲೆ ಅವ್ರು ಕೇಳೋದೇನು ಅಂದರೆ, ನನಗೆ ಇಷ್ಟು ರೆಕಮೆಂಡೇಷನ್ ಆಗುತ್ತೆ, ನಿಮ್ಮ ಖರ್ಚು ಇಷ್ಟಾಗುತ್ತೆ, ಸಿನಿಮಾ ಬಡ್ಜೆಟ್ ಇಷ್ಟಾಗುತ್ತೆ, ಖರ್ಚಾಗುತ್ತೆ, ಈ ಥರ ನೀವು ಲಾಭ ಇಟ್ಕೊಂಡು ಕೊಡೋದು ತಪ್ಪೇನಿಲ್ಲ. ಆಮೇಲೆ ಇವತ್ತು ಎಲ್ಲರಿಗೂ ಒಂದು ಫಿಕ್ಸೆಡ್ ಇರ್ತಲ್ಲ. ಒಬ್ಬ ರೇ ಒಬ್ಬ ನಿರ್ದೇಶಕನಿಗೆ, ನಿರ್ಮಾಪಕ, ಒಬ್ಬ ನಿರ್ಮಾಪಕ ತುಂಬ ಜಾಸ್ತಿ ಖರ್ಚು ಮಾಡ್ತಾರೆ, ಅವ್ರ ಹತ್ರ ಒಂಚೂರು ಕಮ್ಮಿ ತಗೋತಾರೆ. ಒಬ್ಬರು ಇಲ್ಲ ಖಾತೆ ಕಡಿಮೆ ಇರ್ತಾರೆ, ಬಿಸ್ನೆಸ್ ಆಗುತ್ತೆ, ಅವ್ರ ಹತ್ರ ಕಡಿಮೆ ಇರುತ್ತೆ. ಅದು this variation ಇರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಇದು ಕಲಾವಿದ್ರ ಹತ್ರ.
ಎಸ್ ಸರ್, ಫೈನಲಿ ಎಷ್ಟು ಸಿನಿಮಾಗಳು ಬುಕ್ ಆಗಿದ್ದು ದರ್ಶನ್ ಅವ್ರಿಗೆ? ಈಗ ನಿಮ್ಮ ಸ್ನೇಹಿತರು ಕೂಡ ಸಿನಿಮಾ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಸೊ ಎಷ್ಟು ಸಿನಿಮಾಗಳು ಪ್ಲಾನ್ ಆಗಿತ್ತು? ಈಗ ಅವ್ರು ಜೈಲ್ ಪಾಲಾಗಿರೋದ್ರಿಂದ ಡೆವಿಲ್ ಸ್ಥಿತಿ ಹೇಗಿದೆ? ನಿಮ್ಮ ಹತ್ರ ಆಪ್ತವಾಗಿ ನಿರ್ಮಾಪಕರು ಚರ್ಚೆ ಮಾಡ್ತಾ ಇರ್ತಾರೆ, ಹಾಗಾಗಿ.
ಸರ್, ಅವ್ರಿಗೆ ಸುಮಾರು ಒಂದು ಎಂಟರಿಂದ ಒಂಬತ್ತು ಸಿನಿಮಾ ಬಿಸಿ ಇದ್ರು. ಯಾಕೆಂದರೆ ಅವ್ರಿಗೆ ಅವ್ರಿಗೇನು ಅಂದರೆ, ಮೊದಲನೇದಾಗಿ ನಮ್ಮ ಕನ್ನಡ ನಿರ್ಮಾಪಕರು ಕನ್ನಡ ನಿರ್ದೇಶಕ ಸಿನಿಮಾ ಮಾಡೋಕೆ ತುಂಬ ಆಸೆ ಇತ್ತು. ಆ ವಿಷಯದಲ್ಲಿ ಎರಡನೇ ಮಾತಲ್ಲಿ ದರ್ಶನ್ ಅವ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ದಾರೆ. ಅವ್ರು ಎಂಟು ಸಿನಿಮಾ ಬುಕ್ ಆಗಿತ್ತು. ನನ್ನ ಫ್ರೆಂಡ್ ರಮೇಶ್ ಪಿಳ್ಳೆ ಅಂತ ಅವರೇ ಅಡ್ವಾನ್ಸ್ ಕೊಟ್ಟಿದ್ದಾರೆ, ಒಂದು ಕೋಟಿ ರೂಪಾಯಿ ಅಲ್ಲ ಅಡ್ವಾನ್ಸ್ ಕೊಟ್ಟಿದ್ದಾರೆ. ತುಂಬ ಜನ ಈ ಥರ ಅಡ್ವಾನ್ಸ್ ಕೊಟ್ಟಿದ್ದಾರೆ. ಆಮೇಲೆ ತುಂಬ ಜನಕ್ಕೆ ಅವ್ರು ಬೇಡ ಬೇಡ ಅಂತ ಹೇಳ್ತಾರೆ. ಒಂದು ಬೈ ಆದಮೇಲೆ ಕತೆ ತೊಗೊಳ್ತೀವಿ, ಸುಮ್ಮನೆ ಮಾಡಲ್ಲ, ಅಡ್ವಾನ್ಸ್ ಬೇಡ ಅಂತ ಹೇಳ್ತಾರೆ. ಆ ವಿಷಯದಲ್ಲಿ ಇವತ್ತು ದರ್ಶನ್ ಮಾಡಿದ್ರೆ Producer ಕಾಸಾಗುತ್ತೆ, ಒಳ್ಳೇದಾಗುತ್ತೆ. ಆಮೇಲೆ ಈ ದರ್ಶನ್ ಸಿನಿಮಾ ಮಾಡೋದು ಬರೀ ಪ್ರೊಡ್ಯೂಸರ್ಗಳು. ಇವತ್ತು ಥಿಯೇಟ್ರುಗಳು, ಸಿಂಗಲ್ ಥಿಯೇಟ್ರುಗಳು ಇರ್ತವೆ. ಕರ್ನಾಟಕದಲ್ಲಿ ಸುಮಾರು ಆಲ್ರೆಡಿ ಇನ್ನೂರು ಥಿಯೇಟ್ರ್ ಕ್ಲೋಸ್ ಆಗಿದೆ. ಇನ್ನೂರು ಥಿಯೇಟ್ರ್ ಕ್ಲೋಸ್, ಜನಗಳು ಬರ್ತಾ ಇಲ್ಲ ಅನ್ನೋದಕ್ಕೆ, ಜನಗಳು ಇಲ್ಲದೆ ಥಿಯೇಟ್ರ್ ಕ್ಲೋಸ್ ಮಾಡ್ತಾರೆ, ಕರೆಂಟ್ ಬಿಲ್ ಕಟ್ಟೋಕ್ಕಾಯ್ತಲ್ಲ. ಈ ರೀತಿ ಇರೋದ್ರಿಂದ ಮಾಸ್ ಹೀರೋ, ಒಂದು ಒಂದು ಪುಲ್ಲಿಂಗ್ ಹೀರೋ, ಆಮೇಲೆ ಜನಗಳನ್ನ ತುಂಬ ಅವ್ರನ್ನ ಅಭಿಮಾನಿಗಳು ಅವ್ರನ್ನ ಪ್ರೀತಿಸ್ತಾರೆ. ಆಮೇಲೆ ಅವರು ಅದೇ ರೀತಿ ಕತೆಗಳು, ಜನಗಳಿಗೆ ಏನು ಬೇಕು ಕತೆಗಳು ಮಾಡ್ತಂತಾರೆ. ಇವತ್ತು ಕಾಟೇರ ಆಗಿರೋದು ಮನಸ್ಸಿಗೆ ತುಂಬ ಹತ್ರ ಟಚ್ ಆಗುತ್ತೆ ಒಂದು ಒಳ್ಳೆ ಸಿನಿಮಾ. ಆ ಥರ ಸಿನಿಮಾ ಆದಾಗ, ಈ ಥರ ದೊಡ್ಡ ಒಂದು ಮಾಸ್ ಹೀರೋ ಆದಾಗ ಅವರೆಲ್ಲ ರೀತಿಯೂ ಅಡ್ಜಸ್ಟಬಲ್ ಮ್ಯಾನು, ಒಳ್ಳೆ ವ್ಯಕ್ತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir, thank you.
Thank you.
ಇದಿಷ್ಟು ನಿರ್ಮಾಪಕ Kmanju ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸುಶೀಲ್ ಕುಮಾರ್ ಜೊತೆ ಮಾಲ್ತ ಚೆಗ್ಗಿನ್, ಟಿವಿ ನೈನ್, ಬೆಂಗಳೂರು.